GBC YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. 9ನೇ ತರಗತಿ ಮಕ್ಕಳೇ, ನಾವಿಂದು ಘಟಕ 8 ಹೆರಾನನ ಸೂತ್ರ ಈ ವಿಷಯದ ಬಗ್ಗೆ ಅಧ್ಯಯನ ಮಾಡೋಣ ಮಕ್ಕಳೇ. ಈ ಒಂದು ಘಟಕ ಹೆರಾನನ ಸೂತ್ರವನ್ನು 2020-21ನೇ ಸಾಲಿನಲ್ಲಿ ಕೋವಿಡ್-19 ಕಾರಣದಿಂದಾಗಿ ಪಠ್ಯ ಕಡಿತ ಅಂಶಕ್ಕೆ ಇದು ಸೇರಿರುವುದರಿಂದ ಈ ಘಟಕದಲ್ಲಿರ್ತಕ್ಕಂಥ ಅಂಶಗಳ ಪರೀಕ್ಷಾ ದೃಷ್ಟಿಯಿಂದ ಇದನ್ನು ವಿನಾಯಿತಿ ನೀಡಲಾಗಿದೆ. ಆದರೂ ಸಹ ನಾವು ಕೆಲವು ಮುಖ್ಯವಾಗಿರ್ತಕ್ಕಂಥ ಪರಿಕಲ್ಪನೆಗಳನ್ನು ಅಧ್ಯಯನ ಮಾಡೋಣವೇ ಮಕ್ಕಳೇ. ಹೆರಾನ್ ಸುಮಾರು ಕ್ರಿಸ್ತಶಕ 10ರಲ್ಲಿ ಈಜಿಪ್ಟ್ ದೇಶದ ಅಲೆಕ್ಸಾಂಡ್ರಿಯಾದಲ್ಲಿ ಜನಿಸಿದರು. ಅವರು ಅನ್ವಯಿಕ ಗಣಿತದ ಬಗ್ಗೆ ಕೆಲಸ ಮಾಡಿದ್ದಾರೆ. ಗಣಿತೀಯ ಮತ್ತು ಭೌತಿಕ ವಿಷಯದ ಮೇಲೆ ಅವರು ವಿವಿಧ ಪ್ರಕಾರದ ಬಹಳಷ್ಟು ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದ್ದರಿಂದ ಅಂದಿನ ದಿನದಲ್ಲಿ ಅವರನ್ನು ಈ ಕ್ಷೇತ್ರಗಳಲ್ಲಿ ಎನ್ಸೈಕ್ಲೋಪೀಡಿಯಾ ಎನ್ನುತ್ತಿದ್ದರು ಎಂದು ತಿಳಿಯಲಾಗಿದೆ. ಅವರು ಜಾಮಿತಿಯ ಕೆಲಸಗಳನ್ನು ಹೆಚ್ಚಾಗಿ ಕ್ಷೇತ್ರ ಗಣಿತದ ಸಮಸ್ಯೆಗಳ ಮೇಲೆ ಇದ್ದು ಅದನ್ನು 3 ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಮೊದಲ ಪುಸ್ತಕವು ಚೌಕಗಳ, ಆಯತಗಳ, ತ್ರಿಭುಜಗಳ, ತ್ರಾಪಿಜ್ಯಗಳ, ಬೇರೆ ಬೇರೆ ವಿಶಿಷ್ಟ ರೂಪದ ಸಿಲಿಂಡರ್ಗಳ, ಶಂಕುಗಳ, ಗೋಳಗಳ ಮುಂತಾದವುಗಳ ಮೇಲ್ಮೈ ವಿಸ್ತೀರ್ಣಗಳ ಬಗ್ಗೆ ವಿವರಿಸುತ್ತದೆ. ಈ ಒಂದು ಪುಸ್ತಕದಲ್ಲಿ ಹೆರಾನ್ರವರು ತ್ರಿಭುಜದ ವಿಸ್ತೀರ್ಣವನ್ನು ಅದರ 3 ಬಾಹುಗಳಲ್ಲಿ ವ್ಯಕ್ತಪಡಿಸಿ ಪ್ರಸಿದ್ಧವಾದ ಸೂತ್ರವನ್ನು ನಿರೂಪಿಸಿದ್ದಾರೆ. ಆ ತ್ರಿಭುಜದ ವಿಸ್ತೀರ್ಣದ ಸೂತ್ರವನ್ನು ಹೆರಾನ್ ಕೊಟ್ಟಿದ್ದರಿಂದ ಈ ಸೂತ್ರವನ್ನು ಹೆರೋಸ್ ಅಥವಾ ಹೀರೋಸ್ ಅಥವಾ ಹೆರಾನನ ಸೂತ್ರ ಎಂಬುದಾಗಿ ಇದನ್ನು ಕರೆಯುತ್ತಾರೆ. ಮಕ್ಕಳೇ, ತ್ರಿಭುಜದ ವಿಸ್ತೀರ್ಣವನ್ನು ಸೂತ್ರವನ್ನು ಹೆರಾನ್ ಕೊಟ್ಟಿರೋದ್ರಿಂದ ಈ ಸೂತ್ರವನ್ನು ಹೆರೋಸ್ ಅಂತ ಸಹ ಕರೀತಾರೆ ಅಂತ ನಾವು ತಿಳ್ಕೊಂಡ್ವಿ. ಆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಯಾವುದು ಅಂದರೆ square root of S into S minus A into S minus B into S minus C. ಇಲ್ಲಿ ಎ, ಬಿ ಮತ್ತು ಸಿಗಳು ತ್ರಿಭುಜದ ಬಾಹುಗಳಾಗಿವೆ ಮತ್ತು ಎಸ್ ಅಂತಕ್ಕಂಥದ್ದು ಅರ್ಧ ಸುತ್ತಳತೆ, ತ್ರಿಭುಜದ ಸುತ್ತಳತೆಯ ಅರ್ಧದಷ್ಟು. ನಮಗೆ ಈ ಹಿಂದೆ ತಿಳಿದುಕೊಂಡಂತೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಅಂತ ತಕ್ಷಣ ನಮ್ಮ ನೆನಪಿಗೆ ಬರ್ತಕ್ಕಂಥದ್ದು ಯಾವುದು? √3a square √3a square divided by 4. ಇಲ್ಲಿ ಎ ಅಂತಕ್ಕಂಥದ್ದು ಸಮಬಾಹುಗಳ ಅಳತೆಯಾಗಿರುತ್ತದೆ. ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣ is equal to A into square root of 4b square minus a square divided by 4. ಇಲ್ಲಿ ಬಿ ಅಂತಕ್ಕಂಥದ್ದು ಸಮಬಾಹುಗಳ ಅಳತೆ, ಎ ಅಂತಕ್ಕಂಥದ್ದು ಮೂರನೇ ಬಾಹು.
ನಾವು ಅದೇ ರೀತಿ ಸುತ್ತಳತೆಯ ಅರ್ಧ ಅಂದರೆ ಎಸ್ is equal to ಹೆರಾನ್ನ ಸೂತ್ರದಲ್ಲಿ ಬಳಸ್ತಕ್ಕಂಥ ಎಸ್ ಅಂತಕ್ಕಂಥದ್ದು ಸುತ್ತಳತೆಯ ಅರ್ಧ ಅಂದರೆ A plus B plus C divided by 2 ಆಗಿರುತ್ತದೆ. ಮಕ್ಕಳೇ, ಒಂದು ಸಮಸ್ಯೆಯನ್ನು ನಾವು ಇಲ್ಲಿ ಬಿಡಿಸೋದಾದರೆ, ಎರಡು ಬಾಹುಗಳು 8 ಸೆಂಟಿಮೀಟರ್ ಮತ್ತು 11 ಸೆಂಟಿಮೀಟರ್ ಮತ್ತು ಅದರ ಸುತ್ತಳತೆಯು 32 ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಎರಡು ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ, 8 ಸೆಂಟಿಮೀಟರ್ ಮತ್ತು 11 ಸೆಂಟಿಮೀಟರ್. ತ್ರಿಭುಜದ ಒಟ್ಟು ಮೂರು ಬಾಹುಗಳನ್ನು ಕೂಡಿದಾಗ ಮೊತ್ತ 32 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ನಾವು ಮೂರನೇ ಬಾಹುವನ್ನು ಸಹ ನಾವು ತಿಳ್ಕೊಳ್ಳೋದಾದರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ತ್ರಿಭುಜದ ಸುತ್ತಳತೆಯು 32 ಸೆಂಟಿಮೀಟರ್ ಇದೆ. ಹಾಗಾದರೆ ಎ is equal to 8 centimetre ಒಂದು ಬಾಹು, ಬಿ is equal to 11 centimetre ಆಗುತ್ತದೆ. ಹಾಗಾದರೆ ಮೂರನೇ ಒಟ್ಟು ಸುತ್ತಳತೆ 32 ಸೆಂಟಿಮೀಟರ್ ಇರೋದ್ರಿಂದ ಮೂರನೇ ಬಾಹು is equal to 32 minus ಇಲ್ಲಿ 11 ಪ್ಲಸ್ 8 19 ಕಳೆದರೆ ನಮಗೆ ಬರ್ತಕ್ಕಂಥದ್ದೆಷ್ಟು? 13 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಸುತ್ತಳತೆಯ ಅರ್ಧದಷ್ಟು ಎಂದರೆ ನಮಗೆ ಸಿಗ್ತಕ್ಕಂಥದ್ದು 32 ಅರ್ಧ ಮಾಡಿದರೆ ಬರ್ತಕ್ಕಂಥದ್ದು ಉತ್ತರ ಎಷ್ಟು? 16 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಎಸ್ ಮೈನಸ್ ಎ ಅನ್ನು ಕಂಡುಹಿಡಿದ್ರೆ 16 ಮೈನಸ್ 8 is equal to 8 centimetre ಮತ್ತು S minus B is equal to 16 minus 11 is equal to 5 centimetre, S minus C is equal to 16 minus 13 is equal to 3 centimetre ಆಗುತ್ತದೆ. ಹಾಗಾದರೆ ಇದನ್ನು ಹೆರಾನನ ಸೂತ್ರವನ್ನು ಬಳಸಿ ನಾವು ಲೆಕ್ಕಾಚಾರ ಮಾಡುವುದಾದರೆ, ಹೆರಾನನ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ಬರೆದು square root of S into S minus A into S minus B into S minus C ಈ ಸೂತ್ರದ ಸಹಾಯದಿಂದ ಕಂಡುಹಿಡಿಯೋಣವೇ ಮಕ್ಕಳೇ. ಎಸ್ ಮೈನಸ್ ಎ, ಇಲ್ಲಿ ಎಸ್ is equal to ನಾವು ನೋಡಿದ್ವಿ ಮಕ್ಕಳೇ 16 ಸೆಂಟಿಮೀಟರ್ ಮತ್ತು S minus A is equal to 8 centimetre, S minus A is equal to 8 centimetre. ಅದೇ ರೀತಿ S minus B is equal to 5 centimetre ಎಂಬುದಾಗಿ ತಿಳಿದುಕೊಂಡ್ವಿ. ಅದೇ ರೀತಿ S minus C is equal to 3 centimetre ಎಂಬುದಾಗಿ ನಾವು ತಿಳಿದುಕೊಂಡ್ವಿ. ಹಾಗಾದರೆ ಸೂತ್ರ, ಹೆರಾನನ ಸೂತ್ರ, ಹೆರಾನನ ತ್ರಿಭುಜದ ವಿಸ್ತೀರ್ಣ is equal to square root of S into S minus A into S minus B into S minus C ಆಗುತ್ತದೆ. ಹಾಗಾದರೆ square root of S minus A into S minus S ಬೆಲೆಯು 16 ಇಂಟು ಎಸ್ ಮೈನಸ್ ಎ ಬೆಲೆಯು 8, ಎಸ್ ಮೈನಸ್ ಬಿ ಬೆಲೆಯು 5 ಇಂಟು ಎಸ್ ಮೈನಸ್ ಸಿ ಬೆಲೆಯು 3 ಆಗುತ್ತದೆ.
ಹಾಗಾದರೆ ಇದಕ್ಕೆ ನಾವು ವರ್ಗಮೂಲವನ್ನು ಕಂಡುಹಿಡಿಯೋದಾದರೆ ಇಲ್ಲಿ 16ನ್ನು ನಾವು 16ನ್ನು 4 ಇಂಟು 4 ಎಂಬುದಾಗಿ ನಾವು ಬರೆದಾಗ 4ಕ್ಕೂ ಮತ್ತು 4ಕ್ಕೂ ವರ್ಗಮೂಲ 4 ಆಗುತ್ತದೆ. ಅದೇ ರೀತಿ ಇಂಟು 8ನ್ನು ನಾವು 4 ಇಂಟು 2 ಎಂಬುದಾಗಿ ಬರೀಬೋದು, ಅಥವಾ 2 ಇಂಟು 2 ಎಂಬುದಾಗಿ ನಾವು 2 ಇಂಟು 2 ಇಂಟು 2 3 ಬಾರಿ ನಾವು ಬರೀಬೋದು. 2 ಇಂಟು 2 ಇಂಟು 2, ಅದೇ ರೀತಿ 5 ಇಂಟು 3 ಎಂದಾಗಿ ಬರೆದ್ವಿ. ಇಲ್ಲಿ ಮಕ್ಕಳೇ 4ರ ವರ್ಗಮೂಲ 2 ಮತ್ತು ಈ 4ರ ವರ್ಗಮೂಲ 2 ಮತ್ತು ಇಲ್ಲಿ 2 ಇಂಟು 2 ಇಲ್ಲಿ 4 ಬರುತ್ತೆ ಮತ್ತು ಅದರ ವರ್ಗಮೂಲ 2 ಆಗುತ್ತೆ. ಇನ್ನು ಉಳಿದಂತೆ ನಮಗೆ 5 2 10, 10 3 30, ವರ್ಗಮೂಲ ಪೂರ್ಣ ವರ್ಗಮೂಲ ಸಿಗೋದಿಲ್ಲ, ಹಾಗಾಗಿ ಹಂಗೆ ಬರಿತೀವಿ. ಆ ಕಾರಣದಿಂದ ನಮಗೆ 2 2 4, 4 2 8, 8 ರೂಟ್ 30, 8 ರೂಟ್ 30 ಸೆಂಟಿಮೀಟರ್ ಸ್ಕ್ವೇರ್ ಎಂಬುದು ಈ ಒಂದು ತ್ರಿಭುಜದ ವಿಸ್ತೀರ್ಣವಾಗಿದೆ. ಮಕ್ಕಳೇ, ಮತ್ತೊಂದು ಉದಾಹರಣೆಯನ್ನು ನಾವು ನೋಡುವುದಾದರೆ ತ್ರಿಭುಜಾಕಾರದ ಜಾಗದ ಬಾಹುಗಳ ಅನುಪಾತ 3:5:7 ಆಗಿದೆ ಮತ್ತು ಅದರ ಸುತ್ತಳತೆಯು 300 ಮೀಟರ್ ಆಗಿದೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ತ್ರಿಭುಜಾಕಾರದ ಜಾಗದ ಬಾಹುವಿನ ಉದ್ದಗಳು ನಾವು 3x, 5x, 7x ಮೀಟರ್ಗಳಾಗಿರಲಿ. ಏಕೆಂದರೆ ಅನುಪಾತ 3, 5, 7 ಅನ್ನು ಕೊಟ್ಟಿರೋದ್ರಿಂದ ನಾವು ಅವುಗಳ ಬಾಹುಗಳ ಉದ್ದವನ್ನು x ಅಂತ ಇಟ್ಕೊಂಡ್ರೆ 3x, 5x, 7x ಮೀಟರ್ಗಳಾಗಿರಲಿ. ಆಗ ಜಾಗದ ಸುತ್ತಳತೆ 3x plus 5x plus 7x is equal to 300 ಆಗುತ್ತದೆ. 3x plus 5x plus 7x ಅನ್ನು ಕೂಡಿದರೆ ನಮಗೆ ಬರ್ತಕ್ಕಂಥದ್ದು 15x is equal to 300. ಹಾಗಾಗಿ x is equal to 300 by 15 ಅಂದರೆ x is equal to 20 metre ಆಗುತ್ತದೆ. ಆದ್ದರಿಂದ ತ್ರಿಭುಜಾಕಾರದ ಜಾಗದ ಬಾಹುಗಳ ಉದ್ದಗಳು 3 ಇಂಟು 20 ಮೀಟರ್, ಒಂದು 3x ಅಂದರೆ ಅಲ್ಲಿಗೆ 23 60 ಮೀಟರ್ ಆಗುತ್ತದೆ. ಅದೇ ರೀತಿ ನಮಗೆ 7x ಅಂದರೆ 7 ಇಂಟು 20 ಮೀಟರ್, ಹಾಗಾಗಿ 27 140 ಮೀಟರ್ ಆಗುತ್ತದೆ. ಅದೇ ರೀತಿ 5x ಎಂದರೆ 5 ಇಂಟು 20 ಅದು 100 ಮೀಟರ್ ಆಗುತ್ತದೆ. ಹಾಗಾಗಿ S is equal to 60 plus 100 plus 140 divided by 2 ಅಂದರೆ ಸುತ್ತಳತೆಯ ಅರ್ಧವನ್ನು ಕಂಡುಹಿಡಿದಾಗ ನಮಗೆ ಬರ್ತಕ್ಕಂಥದ್ದು ಇಲ್ಲಿ 300 ಡಿವೈಡೆಡ್ ಬೈ 2 is equal to 150 metre ಆಗುತ್ತದೆ. ಇದನ್ನು ಹೆರಾನನ ಸೂತ್ರವಾಗಿರ್ತಕ್ಕಂಥ S is equal to sorry ತ್ರಿಭುಜದ ವಿಸ್ತೀರ್ಣ is equal to ತ್ರಿಭುಜದ ವಿಸ್ತೀರ್ಣ is equal to ಸೂತ್ರ is equal to square root of S into S minus A into S minus B into S minus C.
ಇವುಗಳಿಗೆ ಆದೇಶ ಮಾಡಿದಾಗ ಇಲ್ಲಿ ಎಸ್ ಅಂದರೆ 150, ಎಸ್ ಮೈನಸ್ ಎ ಅಂದರೆ 150 ಮೈನಸ್ 60 90, ಎಸ್ ಮೈನಸ್ ಬಿ ಅಂದರೆ 150 ಮೈನಸ್ 100 ಅಲ್ಲಿ 50 ಆಗುತ್ತದೆ. ಅದೇ ರೀತಿ ಎಸ್ ಮೈನಸ್ ಸಿ ಅಂದರೆ 150 ಮೈನಸ್ 140 ಅದು 10 ಆಗುತ್ತದೆ. ಆದ್ದರಿಂದ ಸ್ಕ್ವೇರ್ ರೂಟ್ ಆಫ್ 150 ಇಂಟು 90 into 50 into 10 ಇವುಗಳಿಗೆ ವರ್ಗಮೂಲವನ್ನು ಕಂಡುಹಿಡಿದಾಗ ನಮಗೆ ಬರ್ತಕ್ಕಂಥ ಉತ್ತರ 150 ರೂಟ್ 3 ಮೀಟರ್ ಸ್ಕ್ವೇರ್ ಆಗುತ್ತದೆ. ಮಕ್ಕಳೇ, ನಾವು ಮತ್ತೊಂದು ಉದಾಹರಣೆಯನ್ನು ಗಮನಿಸೋಣ. ಒಂದು ಉದ್ಯಾನವನದಲ್ಲಿ ಜಾರು ಬಂಡೆ ಇದೆ. ನೀವು ಚಿತ್ರವನ್ನು ಗಮನಿಸಿ. ಅದರ ಒಂದು ಬದಿಯ ಗೋಡೆಯಲ್ಲಿ ಕೆಲವು ಬಣ್ಣದಿಂದ ಈ ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿಡಿ ಎಂದು ಬರೆದಿದೆ. ಗೋಡೆಯ ಬಾಹುಗಳು 15 ಮೀಟರ್, 11 ಮೀಟರ್ ಮತ್ತು 6 ಮೀಟರ್ ಇದ್ದರೆ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯುವುದಾದರೆ ನಮಗೆ ಕೊಟ್ಟಿರತಕ್ಕಂಥ ಲೆಕ್ಕವನ್ನು ಗಮನಿಸಿ. ಈ ಒಂದು ಭಾಗ ಈ ಹಸಿರು ಮತ್ತು ಸ್ವಚ್ಛವಾಗಿಡಿ, keep the park green and clean ಎಂಬುದಾಗಿ ಇಲ್ಲಿ ಬರೆದಿದ್ದಾರೆ. ಹಾಗಾದರೆ ಇಲ್ಲಿ ಬರೆದಿರತಕ್ಕಂಥ ಜಾಗವನ್ನು ಗಮನಿಸಿ ಮಕ್ಕಳೇ, ಇದು ಒಂದು ಲಂಬಕೋನ ತ್ರಿಭುಜವಾಗಿದೆ. ಹಾಗಾದರೆ ಈ ಲಂಬಕೋನ ತ್ರಿಭುಜದ ಬಾಹುಗಳ ಅಳತೆಗಳನ್ನು ಕೊಟ್ಟಿದ್ದಾರೆ. ಗೋಡೆಯ ಬಾಹುಗಳು 15 ಮೀಟರ್, 11 ಮೀಟರ್ ಮತ್ತು 6 ಮೀಟರ್ ಆಗಿದೆ. ಹಾಗಾದರೆ ಇಲ್ಲಿ ಬಣ್ಣ ಬಳಿದಿರುವ ಜಾಗದ, ಅಂದರೆ ಒಂದು ತ್ರಿಭುಜಾಕಾರದಲ್ಲಿರ್ತಕ್ಕಂಥ ಆ ಒಂದು ಜಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕು. ಮೂರು ಬಾಹುಗಳು ನಮಗೆ ಗೊತ್ತಿದೆ. ಹಾಗಾಗಿ ನಾವು ಹೆರಾನನ ಸೂತ್ರದ ಸಹಾಯದಿಂದ ಇದನ್ನು ಕಂಡುಹಿಡಿಯೋಣವೇ ಮಕ್ಕಳೇ. ತ್ರಿಭುಜದ ಮೂರು ಬಾಹುಗಳು A is equal to 15, A is equal to 15, B is equal to 11 ಮತ್ತು ಸಿ is equal to 6 ಕೊಟ್ಟಿದ್ದಾರೆ. ಹಾಗಾದರೆ ನಾವು ಎಸ್ ಬೆಲೆ ಅಂದರೆ ಎಸ್ is equal to ಸುತ್ತಳತೆಯ ಅರ್ಧ. ಸುತ್ತಳತೆ ಅಂದರೆ ಆ ಮೂರು ಬಾಹುಗಳ ಮೊತ್ತ 15 ಪ್ಲಸ್ 11 ಪ್ಲಸ್ 6 ಆಗುತ್ತದೆ. ಹಾಗಾದರೆ ಡಿವೈಡೆಡ್ ಬೈ 2, 15 ಪ್ಲಸ್ 11 26 ಪ್ಲಸ್ 6 32 divided by 2 is equal to 16. ಹಾಗಾದರೆ ಸುತ್ತಳತೆಯ ಅರ್ಧ ಅಂದರೆ ಎಸ್ ಬೆಲೆಯು 16 ಆಗಿದೆ. ಹಾಗಾದರೆ ನಾವು ಈಗ ಸೂತ್ರಕ್ಕೆ ಆದೇಶ ಮಾಡೋದಾದರೆ ಎಸ್ ಮೈನಸ್ ಎ ಕಂಡುಹಿಡ್ಕೊಳ್ಳೋದಾದರೆ ಎಸ್ is equal to 16 minus A ಬೆಲೆ 15 is equal to S minus A ಅಂದರೆ 16ಕ್ಕೆ 15 ಕಳೆದ್ರೆ 1. ಅದೇ ರೀತಿ ಎಸ್ ಮೈನಸ್ ಬಿ ಅಂದರೆ 16 ಮೈನಸ್ 11, 16ರಲ್ಲಿ 11ನ್ನು ಕಳೆದ್ರೆ 5 ಅದೇ ರೀತಿ S minus C is equal to 16 minus 6 is equal to 10. ಹಾಗಾದರೆ ನಮಗೆ ಬಂದಂಥ ಬೆಲೆಗಳು ಎಸ್ ಮೈನಸ್ ಎ ಅಂದರೆ 1, ಎಸ್ ಮೈನಸ್ ಬಿ ಅಂದರೆ 5 ಮತ್ತು ಎಸ್ ಮೈನಸ್ ಸಿ ಅಂದರೆ 10. ಇವುಗಳನ್ನು ನಾವು ಹೆರಾನನ ಸೂತ್ರಕ್ಕೆ ಆದೇಶ ಮಾಡೋಣ ಮಕ್ಕಳೇ. ಹೆರಾನನ ಸೂತ್ರಕ್ಕೆ ಆದೇಶವನ್ನು ಮಾಡಿದಾಗ 1, 5, 10 ಮತ್ತು ಎಸ್ ಬೆಲೆಯು 16. ಇಲ್ಲಿ ಎಸ್ ಮೈನಸ್ ಎ 1, ಎಸ್ ಮೈನಸ್ ಬಿ 5 ಮತ್ತು ಎಸ್ ಮೈನಸ್ ಸಿ 10. ಹಾಗಾದರೆ ಹೆರಾನನ ಸೂತ್ರ ತ್ರಿಭುಜದ ವಿಸ್ತೀರ್ಣ is equal to ತ್ರಿಭುಜದ ವಿಸ್ತೀರ್ಣ is equal to ಸೂತ್ರ square root of S into S minus A, S minus B ಮತ್ತು ಎಸ್ ಮೈನಸ್ ಸಿ. ಹಾಗಾದರೆ square root of S into S minus A, S ಅಂದ್ರೆಷ್ಟು 16 into S minus A ನಮಗೆ 1 ಬಂದಿತ್ತು, ಎಸ್ ಮೈನಸ್ ಬಿ 5 ಮತ್ತು S minus C 10 which is equal to ಇಲ್ಲಿ 16ನ್ನು ನಾವು ವರ್ಗಮೂಲ ನೇರವಾಗಿ ನಾವು 4 ಅಂತ ನಾವು ಬರ್ಕೊಳ್ಬೋದು, ಇಂಟು 5ನ್ನು ಸಹ 5ಕ್ಕೆ ವರ್ಗಮೂಲ ಇಲ್ಲ 5, ಆದರೆ 10ನ್ನು ನಾವು 5 ಇಂಟು 2 ಅಂತ ಬರ್ಕೊಳ್ಬೋದು. ಹಾಗಾದರೆ 16ರ ವರ್ಗಮೂಲ 4 ಇಂಟು 25, ಐದಲೇ 25, 25ರ ವರ್ಗಮೂಲ 5 ಇಂಟು ಸ್ಕ್ವೇರ್ ರೂಟ್ ಆಫ್ 2. ಹಾಗಾದರೆ ನಾಲ್ಕೈದಲೇ 20, 20 ರೂಟ್ 2, 20 ರೂಟ್ 2 ಎಂಬುದು 20 ರೂಟ್ 2 ಸೆಂಟಿಮೀಟರ್ ಸ್ಕ್ವೇರ್ ಎಂಬುದು 20 ರೂಟ್ 2 ಸೆಂಟಿಮೀಟರ್ ಸ್ಕ್ವೇರ್ ಎಂಬುದು ಈ ತ್ರಿಭುಜದ ವಿಸ್ತೀರ್ಣವಾಗುತ್ತದೆ. ಎರಡು ಬಾಹುಗಳು 18 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇದೆ ಮತ್ತು ಅದರ ಸುತ್ತಳತೆಯು 42 ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ತ್ರಿಭುಜದ ಬಾಹುಗಳು 18, 10 ಮತ್ತು 14, ಸುತ್ತಳತೆ 42 ಸೆಂಟಿಮೀಟರ್. ಆದ್ದರಿಂದ ಮೂರನೆಯ ಬಾಹು 14, ಮೂರನೆಯ ಬಾಹು 42 ಮೈನಸ್ 18 ಪ್ಲಸ್ 10 ಅಂದರೆ 28ನ್ನು ಕಳೆದ್ರೆ 14 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಎಸ್ is equal to 42 by 2 is equal to 21 centimetre ಆಯಿತು. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ square root of S into S minus A into S minus B into S minus C.
ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ S is equal to square root of S into S minus A into S minus B into S minus C. Square root of S ಬೆಲೆ ಇಲ್ಲಿ ಸುತ್ತಳತೆಯ ಅರ್ಧದಷ್ಟು ಎಂದರೆ 21 ಇಂಟು 21 ಇಂಟು 21 ಮೈನಸ್ 18 ಅಂದರೆ ಎಸ್ ಮೈನಸ್ ಎ ಮತ್ತು ಎಸ್ ಮೈನಸ್ ಬಿ ಅಂದರೆ 21 ಮೈನಸ್ 10, ಎಸ್ ಮೈನಸ್ ಸಿ ಅಂದರೆ 21 ಮೈನಸ್ 14. ಹಾಗಾದರೆ 21 21ರಲ್ಲಿ 18 ಕಳೆದರೆ 3 ಇಂಟು 21ರಲ್ಲಿ 10 ಕಳೆದರೆ ಇಲ್ಲಿ 11 ಮತ್ತು 21ರಲ್ಲಿ 14 ಕಳೆದರೆ 7. ಇವೆಲ್ಲವುಗಳ ಗುಣಲಬ್ಧ 4851. ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 4851 ಇದರ ವರ್ಗಮೂಲ 21 ಸ್ಕ್ವೇರ್ ರೂಟ್ ಆಫ್ 11 ಸೆಂಟಿಮೀಟರ್ square ಆಗುತ್ತದೆ. ಹಾಗಾಗಿ ಈ ಒಂದು ತ್ರಿಭುಜದ ವಿಸ್ತೀರ್ಣ is equal to 21 root 11 centimetre square ಆಗಿದೆ. ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆಯು 30 ಸೆಂಟಿಮೀಟರ್ ಮತ್ತು ಅದರ ಸಮಬಾಹುಗಳ ಉದ್ದ 12 ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ನಾವು ಸಮದ್ವಿಬಾಹು ತ್ರಿಭುಜದ ಬಾಹುಗಳು 12 12, ಇನ್ನೊಂದು ಬಾಹು ಗೊತ್ತಿಲ್ಲ, ಎಕ್ಸ್ ಅಂತ ತೆಗೆದುಕೊಂಡು ಅದರ ಸುತ್ತಳತೆಯನ್ನು ತೆಗೆದುಕೊಂಡು ಲೆಕ್ಕವನ್ನು ಬಿಡಿಸೋಣ ಮಕ್ಕಳೇ. ಮಕ್ಕಳೇ, ತ್ರಿಭುಜದ ಬಾಹುಗಳು 12 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್ ಮತ್ತು ಎಕ್ಸ್ ಆಗಿರಲಿ. ಹಾಗಾದರೆ ಸುತ್ತಳತೆಯು 30 ಸೆಂಟಿಮೀಟರ್ ಅಂತ ಗೊತ್ತಿರುವುದರಿಂದ 12 plus 12 plus x is equal to 30 centimetre. ಹಾಗಾದರೆ 12 plus 12 is equal to 24 plus x is equal to 30 centimetre. X is equal to 30 minus 24, ಹಾಗಾಗಿ ಎಕ್ಸ್ is equal to 6 centimetre. ಆದ್ದರಿಂದ ತ್ರಿಭುಜದ ಮೂರು ಬಾಹುಗಳು 12, 12 ಮತ್ತು 6 ಆಗುತ್ತದೆ. ಹಾಗಾದರೆ ತ್ರಿಭುಜದ ಸುತ್ತಳತೆಯ ಅರ್ಧದಷ್ಟು ಎಂದರೆ ಎಸ್ is equal to ಸುತ್ತಳತೆಯನ್ನು ಅವರು ನೇರವಾಗಿ 30 ಸೆಂಟಿಮೀಟರನ್ನು ಕೊಟ್ಟಿದ್ದಾರೆ. ಹಾಗಾಗಿ 30/2 is equal to 15 centimetre ಆಗುತ್ತದೆ. ಮತ್ತು ತ್ರಿಭುಜದ ಬಾಹುಗಳು ಎ ಬೆಲೆ 12, ಬಿ ಬೆಲೆ 12 ಮತ್ತು ಸಿ ಬೆಲೆ 6 ಎಂಬುದಾಗಿ ನಮಗೆ ಗೊತ್ತಿದೆ. ನಾವು ನೇರವಾಗಿ ಸೂತ್ರಕ್ಕೆ ಆದೇಶ ಮಾಡೋದಾದರೆ ತ್ರಿಭುಜದ ಹೆರಾನನ ಸೂತ್ರ ತ್ರಿಭುಜದ ವಿಸ್ತೀರ್ಣ is equal to square root of S into S minus A into S minus B into S minus C. ಹಾಗಾದರೆ ಸ್ಕ್ವೇರ್ ರೂಟ್ ಆಫ್ ಎಸ್ ಬೆಲೆಯು 15 ಇಂಟು ಎಸ್ ಮೈನಸ್ ಎ ಅಂದರೆ 15 ಮೈನಸ್ 12 ಹಾಗೂ ಎಸ್ ಮೈನಸ್ ಬಿ ಅಂದರೆ 15 ಮೈನಸ್ 12 ಅವಾಗಲೂ ಸಹ. ಅದೇ ರೀತಿ ಎಸ್ ಮೈನಸ್ ಸಿ ಅಂದರೆ ಇಲ್ಲಿ 15 ಮೈನಸ್ 6.
ಹಾಗಾದರೆ ಸ್ಕ್ವೇರ್ ರೂಟ್ ಆಫ್ 15, 15ರಲ್ಲಿ 12 ಕಳೆದರೆ 3 ಇಂಟು 15ರಲ್ಲಿ 12 ಕಳೆದರೆ 3 ಇಂಟು 15ರಲ್ಲಿ 6 ಕಳೆದರೆ 9 ಎಂಬುದಾಗುತ್ತದೆ. ಹಾಗಾದರೆ 15ನ್ನು ನಾವು 5 ಇಂಟು 3 ಎಂಬುದಾಗಿ ಬರೆದರೆ 5 ಇಂಟು 3 ಮತ್ತು ಇಲ್ಲಿರ್ತಕ್ಕಂಥ 3 ಇಂಟು 3 ಮತ್ತು 9ನ್ನು ಸಹ 3 ಇಂಟು 3 ಎಂದು ಬಿಡಿಸಿ ಬರೆಯೋಣ ಮಕ್ಕಳೇ. ಹಾಗಾದರೆ ನಮಗೆ ವರ್ಗಮೂಲವನ್ನು ತೆಗೆಯಲು ಇರತಕ್ಕಂಥ ಜೋಡಿಯನ್ನು ನಾವು ನೋಡೋದಾದರೆ ಇಲ್ಲಿ 3 ಇಂಟು 3 ಇದೆ ಮತ್ತು ಇಲ್ಲಿ 3 ಇಂಟು 3 ಇದೆ. ಆದರೆ 5 ಮತ್ತು 3ಕ್ಕೆ ಅವು ಜೋಡಿ ಇಲ್ಲ, 1 5 ಮತ್ತು 1 3ಕ್ಕೆ ಜೋಡಿ ಇಲ್ಲ. ಹಾಗಾಗಿ ನಾವು 5 3 15 ಅಂತ ಒಳಗಡೆ ಬರೆಯೋಣ. ಆದರೆ 3 3 9, ಆ 9ರ ವರ್ಗಮೂಲ 3ನ ಹೊರ ತೆಗೆದ್ವಿ. ಅದೇ ರೀತಿ ಇನ್ನೊಂದು 3 3 9 ಅದನ್ನು ಹೊರ ತೆಗೆದ್ವಿ. ಹಾಗಾದರೆ ನಮಗೆ ಬರ್ತಕ್ಕಂಥದ್ದು 5 3 15. Therefore which is equal to 3 3 9, 9 root 15 centimetre square ಎಂಬುದು ಈ ಒಂದು ತ್ರಿಭುಜದ ವಿಸ್ತೀರ್ಣವಾಗಿದೆ. ಒಂದು ಉದ್ಯಾನವನವು ABCD ಚತುರ್ಭುಜಾಕಾರದಲ್ಲಿ ಇದೆ. ಅದರಲ್ಲಿ ಕೋನ C 90 degree ಮತ್ತು AB is equal to 9 metre, BC is equal to 12 metre, CD is equal to 5 metre ಮತ್ತು AD is equal to 8 metre. ಅದು ಆಕ್ರಮಿಸುವ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ನಮಗೆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಹೆರಾನನ ಸೂತ್ರ ಗೊತ್ತಿದೆ. ಹಾಗಾದರೆ ಚತುರ್ಭುಜ ಆಕಾರದಲ್ಲಿ ಉದ್ಯಾನವನವಿದೆ. ಇದನ್ನು ನಾವು ಒಂದು ಕರ್ಣವನ್ನು ಎಳೆದಾಗ ಅದು ಎರಡು ತ್ರಿಭುಜಗಳಾಗಿ ಉಂಟಾಗುತ್ತದೆ. ಚತುರ್ಭುಜವು ಎರಡು ತ್ರಿಭುಜಗಳಾಗಿ ಉಂಟಾಗುತ್ತದೆ ಎಂಬುದು ನಮಗೆ ಗೊತ್ತಿದೆ. ಇಲ್ಲಿ ಕೋನ C 90 degree ಎಂಬುದಾಗಿ ಕೊಟ್ಟಿದ್ದಾರೆ ಮತ್ತು AB ಬೆಲೆಯು 9 ಮೀಟರ್ ಮತ್ತು BC ಬೆಲೆಯು 12 ಮೀಟರ್ ಮತ್ತು CD ಬೆಲೆಯು 5 ಮೀಟರ್ ಮತ್ತು AD ಬೆಲೆಯು 8 ಮೀಟರ್ ಆಗಿದೆ. ಹಾಗಾದರೆ ಅದು ಆಕ್ರಮಿಸುವ ಒಂದು ವಿಸ್ತೀರ್ಣವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು ಮಕ್ಕಳೇ. ಅಂದರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಎರಡು ತ್ರಿಭುಜಗಳ ವಿಸ್ತೀರ್ಣವನ್ನು ಕಂಡುಹಿಡಿದಾಗ ಕಂಡುಹಿಡಿದು ಅವುಗಳ ಮೊತ್ತವನ್ನು ಕಂಡುಹಿಡಿದರೆ ನಮಗೆ ಈ ಚತುರ್ಭುಜದ ವಿಸ್ತೀರ್ಣ ಸಿಕ್ಕಂತಾಗುತ್ತದೆ. ಹಾಗಾದರೆ ABCD ಚತುರ್ಭುಜಾಕಾರದಲ್ಲಿದೆ, ಕೋನ C 90 degree ಇದೆ. ನಾವು BD ಕರ್ಣವನ್ನು ಸೇರಿಸಿದ್ದೀವಿ ಮತ್ತು ತ್ರಿಭುಜ CBDಯಲ್ಲಿ C ಕೋನ 90 ಡಿಗ್ರಿ ಇದೆ. ಪೈಥಾಗರಸ್ ಪ್ರಮೇಯದ ಪ್ರಕಾರ ನಾವು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ನಾವಿಲ್ಲಿ BD square is equal to BC square plus CD square ಎಂಬುದಾಗಿ ನಾವು ಬರ್ಕೊಂಡಿದ್ದೀವಿ. BD square ಅಂದರೆ ಇಲ್ಲಿ 12 ಸ್ಕ್ವೇರ್ ಪ್ಲಸ್ 5 ಸ್ಕ್ವೇರ್, 12 ಸ್ಕ್ವೇರ್ ಅಂದರೆ 144 ಪ್ಲಸ್ 25 is equal to 169 ಅಂತಾಯಿತು. 169ರ ವರ್ಗಮೂಲ BD is equal to 13 centimetre.
ಇಲ್ಲಿ BDಯ ತ್ರಿಭುಜ CBDಯ ವಿಸ್ತೀರ್ಣ is equal to Tribhuja CBDಯ ವಿಸ್ತೀರ್ಣ 12 ಪ್ಲಸ್ 5 ಮತ್ತು ನಮಗೆ BD ಎಂಬತಕ್ಕಂಥದ್ದು ಆ ತ್ರಿಭುಜದ ಮತ್ತೊಂದು ಬಾಹುವಿನ ಉದ್ದ ಗೊತ್ತಾದ ನಂತರ 12 ಪ್ಲಸ್ 5 ಪ್ಲಸ್ 13 ಡಿವೈಡೆಡ್ ಬೈ 2 is equal to 30 by 2 ಅಂದರೆ 15 ಮೀಟರ್ ಎಂಬುದಾಗಿ ತಿಳಿಯಿತು. ಹಾಗಾದರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಹೆರಾನ್ನ ಸೂತ್ರ square root of S into S minus A into S minus B into S minus C. ಈ ಸೂತ್ರಕ್ಕೆ ನಾವು ಈ ಹಿಂದೆ ಲೆಕ್ಕ ಮಾಡಿದಂತೆ ನಾವು ಆದೇಶ ಮಾಡಿದಾಗ ಮಕ್ಕಳೇ, ನಮಗೆ ಬರ್ತಕ್ಕಂಥದ್ದು ಸ್ಕ್ವೇರ್ ರೂಟ್ ಆಫ್ 15 ರೂಟ್ 15 into 3 into 10 into 2 root 900 is equal to 30 metre square ಆಗುತ್ತದೆ. ಹಾಗಾದರೆ ಇನ್ನೊಂದು ತ್ರಿಭುಜ BAD ವಿಸ್ತೀರ್ಣವನ್ನು ನಾವು ಹೆರಾನನ ಸೂತ್ರದ BAD ಆ ವಿಸ್ತೀರ್ಣವನ್ನು ಮತ್ತೆ ಹೆರಾನನ ಸೂತ್ರದಿಂದ ಕಂಡುಹಿಡಿದಾಗ S is equal to 13 plus 8 plus 9 divided by 2 is equal to 30 by 2 ಅಂದರೆ 15 ಮೀಟರ್ ಆಗುತ್ತದೆ. ಹಾಗಾಗಿ ತ್ರಿಭುಜ BAD ವಿಸ್ತೀರ್ಣ is equal to square root of S into S minus A into S minus B into S minus C. ಇದಕ್ಕೆ ಆದೇಶ ಮಾಡಿದರೆ ನಮಗೆ ಬರ್ತಕ್ಕಂಥದ್ದು ಸ್ಕ್ವೇರ್ ರೂಟ್ ಆಫ್ 260 which is equal to 36 into 35, 36ರ ವರ್ಗಮೂಲ 6 ರೂಟ್ 35. ಆದ್ದರಿಂದ 6 into 5.92 which is equal to 35.5 metre square ಆಗುತ್ತದೆ. ಆದ್ದರಿಂದ ABCD ಚತುರ್ಭುಜದ ವಿಸ್ತೀರ್ಣ is equal to 30 plus 35.5 ಕೂಡಿಸಿದಾಗ ನಮಗೆ ಬರ್ತಕ್ಕಂಥದ್ದು 65.5 ಮೀಟರ್ ಸ್ಕ್ವೇರ್ ಆಗುತ್ತದೆ. ಮಕ್ಕಳೇ, ನಾವು ಈ ಒಂದು ಲೆಕ್ಕದಲ್ಲಿ ನಾವು ಈಗ ಅಂದರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಎರಡು ಚತುರ್ಭುಜಗಳ ಮೊತ್ತವನ್ನು, ಎರಡು ತ್ರಿಭುಜಗಳ ಮೊತ್ತವನ್ನು ಕೂಡಿದಾಗ ನಮಗೆ ಚತುರ್ಭುಜ ಸಿಕ್ಕಿದೆ. ನಾವು ತ್ರಿಭುಜ BCDಯನ್ನು ಹೆರಾನನ ಸೂತ್ರದಿಂದ ಕಂಡುಹಿಡಿದ್ವಿ. ಆದರೆ ಅದನ್ನು ನೇರವಾಗಿ ಹಿಂಗೂ ಕೂಡ ನಾವು ಕಂಡುಹಿಡಿಬೋದು. ಹೇಗೆ? ತ್ರಿಭುಜದ ವಿಸ್ತೀರ್ಣ is equal to ನಮಗೆ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ ಗೊತ್ತಿರೋದ್ರಿಂದ ಅರ್ಧ ಇಂಟು ಇಲ್ಲಿ ಪಾದ 5 ಮೀಟರ್ ಆಗಿರುತ್ತದೆ ಮತ್ತು ಪಾದ 5 ಮೀಟರ್ ಆಗಿದೆ ಮತ್ತು ಎತ್ತರ 12 ಮೀಟರ್ ಆಗಿದೆ. ಅಂದರೆ ಈ ಒಂದು ಲೆಕ್ಕದಲ್ಲಿ ನಾವು ಯಾವ ರೀತಿ ಮಾಡ್ಬೋದು ಅದನ್ನ ತ್ರಿಭುಜದ ವಿಸ್ತೀರ್ಣ is equal to Tribhuja BCDಯ ವಿಸ್ತೀರ್ಣ is equal to ಅರ್ಧ ಇಂಟು ಪಾದ 5 ಇಂಟು ಎತ್ತರ 12 ಮೀಟರ್ ಅಂತ ಮಾಡಿದಾಗ ಇಲ್ಲಿ ಎರಡೊಂದಲೇ ಎರಡು, ಎರಡು ಆರಲೆ 12, ಹಾಗಾಗಿ which is equal to ಐದಾರಲೆ 30 metre square ಎಂಬುದಾಗಿ ನಮಗೆ ನೇರವಾಗಿ ಅದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಪಾದ ಮತ್ತು ಎತ್ತರ ಗೊತ್ತಿರುತ್ತೆ. ಈ ಸೂತ್ರದಿಂದನೂ ಸಹ ಕಂಡುಹಿಡಿದು ನಾವು ಕೂಡ್ಬೋದು. ಅಥವಾ ಹೆರಾನನ ಸೂತ್ರದಿಂದ ಮಾಡಿದಾಗಲೂ ಕೂಡ ನಮಗೆ ಇಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲೂ ಕೂಡ 30 ಮೀಟರ್ ಸ್ಕ್ವೇರ್ ಬಂದಿದೆ. ಆದ್ದರಿಂದ ನಾವು ಯಾವುದೇ ರೀತಿಯಾಗಲಿ ನಾವು ಕಂಡುಹಿಡಿದಾಗ ಇಲ್ಲಿ ಬರ್ತಕ್ಕಂಥ ಈ ಚತುರ್ಭುಜದ ಮೊತ್ತ 65.5 ಮೀಟರ್ ಸ್ಕ್ವೇರ್ ಆಗಿದೆ.
ಒಂದು ವಜ್ರಾಕೃತಿಯ ಆಕಾರದಲ್ಲಿರುವ ಜಮೀನು 18 ಹಸುಗಳನ್ನು ಮೇಯಲು ಹಸಿರು ಹುಲ್ಲನ್ನು ಹೊಂದಿದೆ. ವಜ್ರಾಕೃತಿಯ ಪ್ರತಿ ಬಾಹುವಿನ ಉದ್ದವು 30 ಮೀಟರ್ ಮತ್ತು ಅದರ ದೊಡ್ಡದಾದ ಕರ್ಣದ ಉದ್ದವು 48 ಮೀಟರ್ ಆದರೆ ಪ್ರತಿ ಆಕಳಿಗೆ ಸಿಗುವ ಹುಲ್ಲಿನ ಜಮೀನಿನ ವಿಸ್ತೀರ್ಣ ಎಷ್ಟು? ವಜ್ರಾಕೃತಿಯ ವಿಸ್ತೀರ್ಣ is equal to 2 into ತ್ರಿಭುಜದ ವಿಸ್ತೀರ್ಣ ಎಂಬುದಾಗಿ ನಮಗೆ ಗೊತ್ತಿದೆ. ಹಾಗಾದರೆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯತಕ್ಕಂಥ ಸೂತ್ರ ಹೆರಾನನ ಸೂತ್ರ square root of S into S minus A into S minus B into S minus C. ನಾವು ಇದನ್ನು ಎಸ್ ಬೆಲೆಯನ್ನು ಸುತ್ತಳತೆಯ ಅರ್ಧವನ್ನು ಕಂಡುಹಿಡ್ಕೊಂಡ್ರೆ ನಮಗೆ 54 ಮೀಟರ್ ಆಯಿತು. ಹಾಗಾದರೆ ನಾವು ಅದೇ ರೀತಿ ಎ is equal to ನಾವು ಹೆರಾನನ ಸೂತ್ರಕ್ಕೆ ಆದೇಶ ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದು 432 ಮೀಟರ್ ಸ್ಕ್ವೇರ್ ಆಗುತ್ತದೆ. ಯಾಕೆಂದರೆ ಇದಕ್ಕೆ ನಾವು ಸ್ಕ್ವೇರ್ ರೂಟ್ ಆಫ್ ಇಲ್ಲಿ ಇರ್ತಕ್ಕಂಥ ಉತ್ತರ 1,86,624ಕ್ಕೆ ವರ್ಗಮೂಲ ಕಂಡುಹಿಡಿದರೆ 432 ಮೀಟರ್ ಸ್ಕ್ವೇರ್ ಆಗುತ್ತದೆ. ಹಾಗಾಗಿ ಎರಡು ತ್ರಿಭುಜಗಳು ಇಲ್ಲಿ ಸರ್ವಸಮ ಆಗಿರೋದ್ರಿಂದ, ಅಂದರೆ ಒಂದು ವಜ್ರಾಕೃತಿಯ ಒಂದು ಕರ್ಣವು ತ್ರಿಭುಜದ ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸುವುದರಿಂದ ಒಂದು 432 ಬಂದರೆ ಇನ್ನೊಂದು ತ್ರಿಭುಜವೂ ಅಷ್ಟೇ ಇರುತ್ತದೆ. ಹಾಗಾಗಿ 2 into 432 is equal to 864 metre square ಆಗುತ್ತದೆ. ಹಾಗಾಗಿ ಪ್ರತಿ ಆಕಳಿಗೆ ಸಿಗುವ ಹುಲ್ಲಿನ ಜಮೀನಿನ ವಿಸ್ತೀರ್ಣ 864 divided by 18 is equal to 48 metre square ಆಗಿದೆ. ಆದ್ದರಿಂದ ಇಲ್ಲಿ ಪ್ರತಿ ಆಕಳಿಗೆ ಸಿಗ್ತಕ್ಕಂಥ ಹುಲ್ಲಿನ ಜಮೀನಿನ ವಿಸ್ತೀರ್ಣ 48 ಮೀಟರ್ ಸ್ಕ್ವೇರ್ ಎಂಬುದಾಗಿ ನಾವು ಹೇಳ್ಬೋದು. ಮಕ್ಕಳೇ, ಈ ಎಲ್ಲ ವಿಷಯಗಳನ್ನು ಚೆನ್ನಾಗಿ ಮನನ ಮಾಡಿಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.